Basangouda Patil Yatnal ಉಚ್ಚಾಟನೆಗೆ ಆ ಎರಡು ಚೀಟಿಗಳೇ ಕಾರಣ. ಬಿಜೆಪಿ ರಾಷ್ಟ್ರೀಯ ನಾಯಕರ ಕಿತ್ತಾಟಕ್ಕೆ ಬಸವನಗೌಡ ಪಾಟೀಲ್ ಯತ್ನಾಳ್ ಬಲಿಯಾದ್ರ? ಬಸವನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆಗೆ ಬಹಳಷ್ಟು ಕಾರಣಗಳಿದ್ರು ಅದೇ ಕೊನೆ ಮಳೆ. ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಸದನದಲ್ಲಿ ಹನಿ ಟ್ರ್ಯಾಪ್ ವಿಷಯ ಬಹಳ ಜೋರಾಗಿ ಚರ್ಚೆ ಆಯಿತು, ಗದ್ದಲ ಆಯಿತು. ಜೇನು ಸವಿದವ್ರು ಯಾರೋ, ಆದರೆ ಶಿಕ್ಷೆಯಾಗಿದ್ದು ಬಿಜೆಪಿ ನಾಯಕ ಬಸವನಗೌಡ ಪಾಟೀಲ್ ಯತ್ನಾಳ್. ಯತ್ನಾಳ್ ಅವರನ್ನು ಬಿಜೆಪಿ ಪಕ್ಷದಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದೆ. ಉಚ್ಚಾಟನೆ ಮಾಡಲಿಕ್ಕೆ ಏನು ಕಾರಣ ಆ ಎರಡು ಚೀಟಿಗಳ, ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ ಹನಿ ಟ್ರ್ಯಾಪ್ಗೆ ಯತ್ನಾಳ್ ಬಲಿ ಎನ್ನುವಂತಹ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ರಿಕ್ವೆಸ್ಟ್ ಮಾಡ್ತೀನಿ ನಿಮ್ಮಲ್ಲಿ, ಇನ್ನೂ ಕೂಡ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈಗ ವಿಡಿಯೋ ಶುರು ಮಾಡ್ತೀನಿ. ಮೊದಲನೇದಾಗಿ, ಈಗ ಇತ್ತೀಚೆಗೆ ಸದನದಲ್ಲಿ ಸಚಿವ KN Rajanna honey trap ಬಗ್ಗೆ ಚರ್ಚೆ ಮಾಡಿದರು. ಆದರೆ ಒಂದು ವಿಷಯವನ್ನು ಗಮನಿಸಿ, ನೇರ ನೇರ ರಾಜಣ್ಣ ಅವರು ಸದನದಲ್ಲಿ ಹನಿ ಟ್ರ್ಯಾಪ್ ವಿಷಯವನ್ನು ಚರ್ಚೆ ಮಾಡಲಿಲ್ಲ. ಅದಕ್ಕೂ ಮೊದಲು ವಿಷಯ ಪ್ರಸ್ತಾಪಿಸಿದ್ದು ಬಿಜೆಪಿ ನಾಯಕ ಬಸವನಗೌಡ ಪಾಟೀಲ್ ಯತ್ನಾಳ್. ಯತ್ನಾಳ್ ಹಾಗೆ ವಿಷಯ ಪ್ರಸ್ತಾಪ ಮಾಡಲಿಕ್ಕೆ ಒಂದು ಪ್ರೇರಕ ಶಕ್ತಿ ಇತ್ತು. ಅದೇನು ಗೊತ್ತಾ? ಆಡಳಿತ ಪಕ್ಷದ ಕಡೆಯಿಂದ ಒಂದು ಚೀಟಿ ಬಂದಿತ್ತು. ಆ ಚೀಟಿಯಲ್ಲಿ ಏನಿತ್ತು ಅಂತ ಯಾರಿಗೂ ಇನ್ನೂ ಗೊತ್ತಾಗಿಲ್ಲ. ಆ ಚೀಟಿ ಬಂದಿದ್ದಕ್ಕೂ ಇವರು ಆ ಹನಿ ಟ್ರ್ಯಾಪ್ ವಿಷಯ ಪ್ರಸ್ತಾಪಿಸಿದ್ದಕ್ಕೂ ಏನು ಕಾರಣ ಅನ್ನೋದು ಕೂಡ ಗೊತ್ತಾಗಿಲ್ಲ. ಬಟ್ ಅದೇ ಬಹಳ ಪ್ರಮುಖ ಕಾರಣ ಅಂತ ಹೇಳಲಾಗ್ತಿದೆ. ಆ ಚೀಟಿ ಬಂದ ಮೇಲೆ ಇವರು ವಿಷಯವನ್ನು ಪ್ರಸ್ತಾಪ ಮಾಡಿದರು. ಆಮೇಲೆ ಸದನದಲ್ಲಿ ಜೋರು ಗದ್ದಲ ಆಯಿತು. ಎಲ್ಲಕ್ಕಿಂತ ಮುಖ್ಯವಾಗಿ ರಾಜಣ್ಣ 48 ಜನ ಗಣ್ಯರನ್ನು ಹನಿ ಟ್ರ್ಯಾಪ್ಗೆ ಒಳಪಡಿಸುವಂತಹ ಪ್ರಯತ್ನ ಆಗಿದೆ ಅನ್ನುವಂತಹ ಗಂಭೀರ ಆರೋಪವನ್ನು ಮಾಡಿದರು. ಹಂಗೆ ನೋಡಿದ್ರೆ ಅವತ್ತು ಭಾಳ ದೊಡ್ಡ ಚರ್ಚೆ ಏನು ಆಗಲಿಲ್ಲ ಸದನದಲ್ಲಿ. ಏನೋ ಸಣ್ಣ ಪುಟ್ಟ ಗದ್ದಲ ಆಯಿತು, ಸದನವನ್ನು ಮುಂದೂಡಲಾಯಿತು. ಅದೇ ಸಂದರ್ಭದಲ್ಲಿ ಇನ್ನೊಂದು ಚೀಟಿ ಬಂತು ಸದನಕ್ಕೆ. ಅದು ಬಿಜೆಪಿ ಶಾಸಕ ಸುನಿಲ್ ಕುಮಾರ್ ಅವರಿಗೆ. ಆ ಚೀಟಿಯನ್ನು ಕಳಿಸಿಕೊಟ್ಟಿದ್ದು ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santosh. ಆ ಚೀಟಿಯಲ್ಲಿ ಏನಿತ್ತು ಅಂತ ಗೊತ್ತಾಗಿದೆ. ನಾನು ನಿಮಗೆ ಮೊದಲ ಚೀಟಿ ವಿಷಯ ಹೇಳಿದೆ, ಆ ಚೀಟಿಲಿ ಏನಿತ್ತು ಅಂತ ಗೊತ್ತಿಲ್ಲ. ಬಟ್ ಎರಡನೇ ಚೀಟಿಲಿ ಯಾವ ಸಂದೇಶ ಇತ್ತು ಅನ್ನೋದು ಗೊತ್ತಾಗಿದೆ. ಏನಂದರೆ, ಹನಿ ಟ್ರ್ಯಾಪ್ ವಿಷಯವನ್ನು ನೀವು ಬಿಗಿಯಾಗಿ ಇಟ್ಕೊಳ್ಳಿ, ದೊಡ್ಡದಾಗಿ ಚರ್ಚೆ ಮಾಡಿ, ಗಲಾಟೆ ಮಾಡಿ, ಆಡಳಿತ ಪಕ್ಷವನ್ನು ಇಕ್ಕಟ್ಟಿಗೆ ಸಿಲುಕಿಸಿ ಅನ್ನುವಂಥ ಸಂದೇಶ.
ಆದರೆ BJP ಒಡೆದ ಮನೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ಸುನಿಲ್ ಕುಮಾರ್ ಈ ವಿಷಯವನ್ನು ಸದನದಲ್ಲಿ ಚರ್ಚೆ ಮಾಡಬೇಕು, ಆಡಳಿತ ಪಕ್ಷವನ್ನು ಇಕ್ಕಟ್ಟಿಗೆ ಸಿಲುಕಿಸಬೇಕು, ಅವರಿಗೆ ಮುಜುಗರ ಉಂಟು ಮಾಡಬೇಕು ಅನ್ನುವಂಥ ಪ್ರಯತ್ನ ಮಾಡಿದರು. ಆದರೆ ವಿಪಕ್ಷ ನಾಯಕ ಆರ್ ಅಶೋಕ್ ಇದಕ್ಕೂ ನನಗೂ ಸಂಬಂಧನೇ ಇಲ್ಲವೇನೋ ಅನ್ನೋ ರೀತಿಯಲ್ಲಿ ಹೊರಗಡೆ ಹೊರಟೋದ್ರು. ಅದರಿಂದಾಗಿ ಆ್ಯಕ್ಚುಲಿ ಅವತ್ತು ಸುನಿಲ್ ಕುಮಾರ್ ಅಶೋಕ್ ವಿರುದ್ಧ ಕೂಗಾಡಿದರು. ಸುನಿಲ್ ಕುಮಾರ್ ಒಬ್ಬರೇ ಅಲ್ಲ, BJPಯ ಇನ್ನೂ ಕೆಲವು ಶಾಸಕರು ಕೂಡ ಅಶೋಕ್ ನಡೆಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಸೊ ಈ ಎರಡು ಚೀಟಿಗಳ ಕಥೆ ಇಲ್ಲಿಗಾಯ್ತಾ? ಇಷ್ಟರಲ್ಲಿ ಇನ್ನೊಂದಷ್ಟು ಬೆಳವಣಿಗೆಗಳು ಆಗಿದ್ವು. ಏನಪ್ಪ ಅಂತಂದರೆ, ಇದಕ್ಕೂ ಮೊದಲೇ ರಾಜ್ಯ ವಿಧಾನಸಭೆಯಲ್ಲಿ ಬಜೆಟ್ ಮಂಡನೆಯಾಗಿತ್ತು. ಬಜೆಟ್ನಲ್ಲಿ ಕಾಮಗಾರಿಗಳಲ್ಲಿ ಮುಸ್ಲಿಂ ಸಮುದಾಯಕ್ಕೆ 4% ಮೀಸಲಾತಿ ಕೊಡಬೇಕು ಅನ್ನುವಂತಹ ನಿರ್ಧಾರ ಆಗಿತ್ತು. ಆ ವಿಷಯವನ್ನು ಚರ್ಚೆ ಮಾಡಿ ಅಂತೇಳಿ BJPಯ ರಾಜ್ಯಾಧ್ಯಕ್ಷ BY Vijayendra ಅವರಿಗೆ BJPಯ ಹೈಕಮಾಂಡ್ ಸೂಚನೆಯನ್ನು ನೀಡಿತ್ತು. BJPಯ ಹೈಕಮಾಂಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅಂಥದ್ದೊಂದು ಸೂಚನೆಯನ್ನು ನೀಡಿದ್ರು ಅನ್ನುವಂತಹ ಖಚಿತ ಮಾಹಿತಿಗಳು ನನಗೆ ಲಭ್ಯವಾಗಿದ್ದಾವೆ. ಅದನ್ನು ನಾನು ಈಗ ನಿಮ್ಮ ಮುಂದೆ ಇಡ್ತಿದ್ದೀನಿ. ಯಾಕೆ ಅವರು ಮುಸ್ಲಿಮರಿಗೆ 4% ಮೀಸಲಾತಿ ಕೊಡುವಂಥ ವಿಷಯವನ್ನು ಪ್ರಸ್ತಾಪ ಮಾಡಿದ್ರು ಅಂತಂದರೆ, ಅದೇ ನಮ್ಮ ಕೋರ್ ಸಬ್ಜೆಕ್ಟ್. ಈ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸ್ಲಿಕ್ಕೆ ಇದೇ ನಮಗೆ ಪ್ರಮುಖವಾದಂಥ ಅಸ್ತ್ರ. ಬಜೆಟ್ ಬಗ್ಗೆ ಆಗಲಿ ಮತ್ತಿತರ ವಿಷಯದ ಬಗ್ಗೆ ಆಗಲಿ ಬೇರೆ ನೀವು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ರಾಜ್ಯ BJP ನಾಯಕರು ಏನೋ ನಾಲಾಯಕ್, ನಿಮಗೆ ಸರ್ಕಾರದ ಲೋಪಗಳನ್ನು ಹುಡುಕಿ ತೆಗಿಲಿಕ್ಕೆ ಆಗ್ತಾ ಇಲ್ಲ, ಹಗರಣಗಳನ್ನು ಹುಡುಕಿ ತೆಗಿಲಿಕ್ಕೆ ಆಗ್ತಾ ಇಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಕಟ್ಟಾಕಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಆಡಳಿತ ಪಕ್ಷವನ್ನು ಸದನದಲ್ಲಿ ಇಕ್ಕಟ್ಟಿಗೆ ಸಿಲುಕಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಕಡೆ ಪಕ್ಷ ಈ ಕಾಮಗಾರಿಗಳಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ ಕೊಟ್ಟಿರುವಂಥ ವಿಷಯವನ್ನು ಚರ್ಚೆ ಮಾಡಿ ಅದರಿಂದ ಒಂದು ಸ್ವಲ್ಪ ಪಬ್ಲಿಕ್ ಅಟೆನ್ಷನ್ನ ನಾವು ಗಿಟ್ಟಿಸ್ಕೊಳ್ಬೋದು, ಮತ್ತು ನಮ್ಮ ಕೋರ್ ಅಜೆಂಡಾ ಅದಾಗಿರೋದ್ರಿಂದ ಪಕ್ಷಕ್ಕೆ ಅನುಕೂಲ ಆಗುತ್ತೆ, ನೀವು ಆ ವಿಷಯವನ್ನು ಡಿಸ್ಕಸ್ ಮಾಡಿ ಸದನದಲ್ಲಿ ಮತ್ತು ಹೊರಗೆ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದರು. vijendra ಆ ವಿಷಯವನ್ನು ಅಶೋಕ್ಗೆ ರವಾನಿಸಿದರು. ಅಶೋಕು 4% ಮೀಸಲಾತಿ ವಿಷಯವನ್ನು ಚರ್ಚೆ ಮಾಡಲಿಲ್ಲ, ಈ ಕಡೆ ಹನಿ ಟ್ರ್ಯಾಪ್ ವಿಷಯವನ್ನು ಚರ್ಚೆ ಮಾಡಲಿಲ್ಲ. ಸದನದಲ್ಲಿ ಮರುದಿನ, ಈಗ ಮರುದಿನಕ್ಕೆ ಹೋಗೋಣ. ಅವತ್ತೇನಪ್ಪ ಆಯಿತು ಅಂತಂದರೆ ಅಗೈನ್ ಹನಿ ಟ್ರ್ಯಾಪ್ ವಿಷಯ ಚರ್ಚೆ ಆಯಿತು. ಯಾಕೆ ಚರ್ಚೆ ಆಯಿತು ಅಂತಂದರೆ ಅಲ್ಲಿ BL Santosh ಅವರ ಕೈ ಮೇಲಾಗಿತ್ತು. ಅಷ್ಟೊತ್ತಿಗೆ ಅವರು ಇನ್ನೊಂದಷ್ಟು ಜನ ಏನು ಸುನಿಲ್ ಕುಮಾರ್ ಅಲ್ಲದೆ ಬೇರೆಯವ್ರಿಗೂ ಹೇಳಿ ಈ ವಿಷಯನ ನೀವು ಡಿಸ್ಕಸ್ ಮಾಡಲೇಬೇಕು ಅಂತೇಳಿ ಒತ್ತಡ ಹೇರಿದರು, ಸೂಚನೆ ಕೊಟ್ಟಿದ್ದರು, ಸಲಹೆ ಮಾಡಿದರು, ಎಲ್ಲ ಆಗಿತ್ತು. ಸೊ ಹಂಗಾಗಿ ನೆಕ್ಸ್ಟ್ ಡೇಯೂ ಕೂಡ ಅದೇ ಆಯಿತು. ಅಂತಿಮವಾಗಿ ಮುಸ್ಲಿಂಗೆ ಮೀಸಲಾತಿ ಕೊಟ್ಟಂಥ ವಿಷಯ ಸೈಡ್ಗೆ ಹೋಯಿತು. ಇದರಿಂದ ಸಹಜವಾಗಿ ಅಮಿತ್ ಶಾ ಕೋಪಗೊಂಡಿದ್ರು ಅನ್ನುವಂಥ ಮಾಹಿತಿಗಳು ಕೂಡ ಇವೆ.
ನಾನು ಇವಿಷ್ಟೇ ಕಾರಣಗಳಿಗೋಸ್ಕರ ಯತ್ನಾಳ್ ಅವರನ್ನು BJPಯಿಂದ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಿಲ್ಲ. ಇದರಲ್ಲಿ Basangouda Patil Yatnal ಅವರ ಸ್ವಯಂಕೃತ ಅಪರಾಧವೂ ಸೇರಿದಂತೆ ಹಲವಾರು ಸಂಗತಿಗಳಿದ್ದಾವೆ. ಮಾಜಿ ಮುಖ್ಯಮಂತ್ರಿ BS Yediyurappa ಒತ್ತಡ ಹೇರಿದ್ರು, ಯತ್ನಾಳ್ ಮೇಲೆ ಕ್ರಮ ಕೈಗೊಳ್ಳಲೇಬೇಕು, ಇಲ್ಲದಿದ್ದರೆ ತಮ್ಮ ಪುತ್ರ vijendra ಪಕ್ಷವನ್ನು ನಡೆಸೋದು ಕಷ್ಟ, ಸಂಘಟನೆ ಮಾಡೋದು ಕಷ್ಟ ಅನ್ನೋ ರೀತಿಯಲ್ಲಿ ಅವರು ಹೇಳಿದರು. vijendra ಕೂಡ ಪದೇ ಪದೇ ದೆಹಲಿಗೆ ಹೋಗಿ ದೆಹಲಿ ನಾಯಕರ ಬಳಿ ಮನವಿ ಮಾಡ್ಕೊಳ್ತಿದ್ರು, ನೀವು ಬೇರೆ ಯಾವ ವಿಷಯದಲ್ಲಿ ಏನಾದರೂ ಮಾಡಿ ಯತ್ನಾಳ್ ವಿರುದ್ಧ ಕ್ರಮ ಕೈಗೊಳ್ಳಿ ಅನ್ನುವಂಥ ಮನವಿಯನ್ನು ಮಾಡ್ತಿದ್ರು. ಹೀಗೆ ಒತ್ತಡಗಳೂ ಇದ್ದು, ಜೊತೆಗೆ ಯತ್ನಾಳ್ ಸ್ವಯಂಕೃತ ಅಪರಾಧಗಳೂ ಇದ್ವು. ಅದರಲ್ಲಿ ಚೀಟಿದೊಂದೇ ಅಲ್ಲ, ಹಿಂದೆ ಅವರು ಎರಡನೇ ನೋಟಿಸ್ಗೆ ಸರಿಯಾಗಿ ಉತ್ತರ ಕೊಟ್ಟಿರಲಿಲ್ಲ, ತಮ್ಮ ನಡೆಯನ್ನು ಸಮರ್ಥಿಸ್ಕೊಂಡಿದ್ದರು. ಕಡೆಯದಾಗಿ ಯಾರ್ದೋ ಮಾತು ಕೇಳಿ Basangouda Patil Yatnal ಕೆಟ್ಟಿದ್ದಾರೆ, ತಮ್ಮ ಮನೆಯನ್ನು ಹಾಳು ಮಾಡಿಕೊಂಡಿದ್ದಾರೆ. ಒಟ್ಟಾರೆ BJPಯಲ್ಲಿ ಈಗ ಬಿಜಾಪುರದ ಹಿಂದೂ ಹುಲಿ ಬಿಲ ಸೇರುವಂತಾಗಿದೆ. ಅವರು ಯಾರ್ದೋ ಮಾತನ್ನು ಕೇಳಿ ಹೇಗೆ ಕೆಟ್ಟರು ಅನ್ನೋದ್ರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮೊದಲು ಮತ್ತೊಮ್ಮೆ ನಿಮಗೆ ರಿಕ್ವೆಸ್ಟ್ ಮಾಡಿ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. Bookanakere Diary subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.